ಸ್ಪೀಕರ್ ಯು ಟಿ ಖಾದರ್ ಅಧ್ಯಕ್ಷತೆಯಲ್ಲಿ 9/11 ಕಾರ್ಯಾಗಾರ. ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರ ವ್ಯಾಪ್ತಿಯಲ್ಲಿ 9/11ಗೆ ಸಂಬಂಧಪಟ್ಟ ಕಾರ್ಯಾಗಾರ ಮಂಗಳವಾರ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ವಿಧಾನ ಸಭಾಧ್ಯಕ್ಷ ಯು ಟಿ ಖಾದರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಕರ್ನಾಟಕ ನಗರಾಭಿವೃದ್ಧಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದ ದೀಪಾ ಚೋಳನ್ ಭಾಗವಹಿಸಿದರು. 9/11ಗೆ ಅರ್ಜಿ ಸಲ್ಲಿಸಿ ಸಿಗದೇ ಇರುವವರು ಮತ್ತು ಅದರಲ್ಲಿ ಪರಿವರ್ತನೆಗೆ ಅರ್ಜಿ ಸಲ್ಲಿಸಿದವರು ಈ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಅಹವಾಲು ಸಲ್ಲಿಸಿದರು. ಮೂಡಾ ವ್ಯಾಪ್ತಿಯ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು, ಪಿಡಿಒ, ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಭಾಗವಹಿಸಿದರು.
ಸೊ ಜನರಿಗೆ ಸಹ ಒಂದು ಸಮಸ್ಯೆ ಬಂದಾಗ ಯಾರಾದ್ರೂ ಜವಾಬ್ದಾರಿ ತಗೊಳ್ಳುವಂತ ಒಂದು ಪರಿಸ್ಥಿತಿಯಲ್ಲಿ ಇರಲಿಲ್ಲ. ನನ್ ಕೂಡ ನಮ್ಮ ಸದಸ್ಯರು ಮತ್ತು ಅಧಿಕಾರಿ ಹೇಳುವಾಗ ನನ್ ಕೂಡ ಸಂಪೂರ್ಣವಾಗಿ ಡೀಟೇಲ್ ನಮ್ಗೆ ಅದು ಅರ್ಥನೂ ಆಗುದಿಲ್ಲ. ಅರ್ಥ ಆದ್ರೆ ಇದನ್ನು ಕೂತ್ಕೊಂಡು ಚರ್ಚೆ ಮಾಡ್ಲಿಕ್ಕೆ ಆ ಸಮಯ ಕೂಡ ಸಿಕ್ಕಂತ ಪರಿಸ್ಥಿತಿ. ಇದಕ್ಕಾಗಿ ಮೊನ್ನೆ ಬಹಳಷ್ಟು ಬಗ್ಗೆ ಬೇರೆಲ್ಲ ನಾವು ಸಮಸ್ಯೆ ಬಗೆಹರಿದಿದೆ. ಇದು ಸಮಸ್ಯೆ ಇನ್ನೂ ಕೂಡ ಇದು. ಯಾಕಂತ ಹೇಳಿದ್ರೆ ಗ್ರಾಮೀಣ ಮಟ್ಟದಿಂದ ಮನೆ ಕಟ್ಟಲಿಕ್ಕೆ ಅದು 94 9/11ಗೆ ಬಂದದ್ದು ಮುಂಚೆ ಗ್ರಾಮದಲ್ಲಿ ಕೊಡ್ತಾ ಇದ್ರು. ಅಲ್ಲಿ ಕೆಲವೊಂದು ಅಧಿಕಾರಿಗಳ ಸಮಸ್ಯೆಯಿಂದ ಇದ್ದುಕೊಂಡು ಗ್ರಾಮೀಣ ಮಟ್ಟದಲ್ಲಿ ಮಾಡಿದ ತಪ್ಪಿನಿಂದಾಗಿ ಕೋರ್ಟಿನಲ್ಲಿ ನಗರ ಅಭಿವೃದ್ಧಿ ಇಲಾಖೆ ಹೋಗಿ ಉತ್ತರ ಕೊಡುವ ಪರಿಸ್ಥಿತಿಗೆ ಬರುತ್ತ ಕಾಲ ಬಂತು. ಆವಾಗ ಇದು ನಮ್ಮ ಕೆಲಸ ನಾವೇ ಮಾಡ್ತೇವೆ ಅಂತ ಹೇಳಿಕೊಂಡು ನಗರ ಅಭಿವೃದ್ಧಿಯವರು ಅದೇ ಬೇರೆ ಬೇರೆ ರೂಲ್ಸ್ ಅನ್ನು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹೋದ್ರು. ಇದೀಗ ನಗರ ವ್ಯಾಪ್ತಿಯ ಟೌನ್ ಮತ್ತು ಕಂಟ್ರಿ ಪ್ಲಾನ್ ಆಕ್ಟ್ಗೆ ಬರೋ ಸಂದರ್ಭದಲ್ಲಿ ಎಲ್ಲ ಬಂದು ಗೊಂದಲದ ಒಂದು ಪರಿಸ್ಥಿತಿ. ಅಲ್ಟಿಮೇಟ್ ಏನಾಗಿದೆ, ನಾವು ಕೂಡ ಜನರಿಗೆ ಸಂಪೂರ್ಣವಾದ ಒಂದು ಮಾಹಿತಿ ಕೊಡಲು ಕೂಡ ನಮ್ಮಿಂದ ಒಂದು ವಿಫಲ ಆಗಿದೆ. ಈಗಲ್ಲ, ಫಸ್ಟಿಗೆ ನೋಡಿ, Town and Country Planning Act ಈಗಲ್ಲ, ಯಾವಾಗ ಬಂದಿದೆ? 1961 ಅಲ್ಲಿ ಕಾನೂನು ಇದೆ. ಯಾವಾಗ? ಆವಾಗ 61 ಹೇಗೆ ಇರ್ಬೇಕಂತ ಹೇಳಿ ಒಂದು ಗ್ರಾಮೀಣ ಮಟ್ಟದಲ್ಲಿ ಅಥವಾ ಲೋಕಲ್ ಬಾಡಿಯಲ್ಲಿ ಹೇಗೆ ಒಂದು ಮನೆ ಕಟ್ಟುವಾಗ, ಬಿಲ್ಡಿಂಗ್ ಕಟ್ಟುವಾಗ ಕಾನೂನು ಅವತ್ತಿದೆ. ಆವತ್ತಿಂದ ಯಾರು ಕೂಡ ಅದನ್ನು ಸರಿಯಾಗಿ ಪಾಲನೆ ಮಾಡ್ತಾನೆ ಬರ್ಲಿಲ್ಲ. ಅದಾಗ ನಡೆದುಕೊಂಡು ಅದರ ಅಷ್ಟಾಗಿ ಲೋಕಲ್ ಅಲ್ಲಿ ಪಂಚಾಯತ್ ಅಲ್ಲಿ ಪರ್ಮಿಷನ್ ತಗೊಳ್ತಾ ಇದ್ರು. ಅವನು ಸ್ವಂತ ಬಿಟ್ಟು ಗವರ್ಮೆಂಟ್ ಜಾಗದಲ್ಲಿ ಕಟ್ತಾ ಇದ್ರು. ಇದರಲ್ಲಿ ಬಂದು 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 ಲಾಸ್ಟಿಗೆ ಕಾನೂನುಗಳು, ಟೆಕ್ನಾಲಜಿ ಇದೆಲ್ಲ ಬದಲಾಗ್ತಾ ಆಗ್ತಾ ಬರುವಾಗ ಮತ್ತೆ ಯಾರೊಬ್ಬರು ಕೋರ್ಟಿಗೆ ಹೋದಾಗ ಇದರಲ್ಲಿ ಇದು ಟೌನ್ ಅಂಡ್ ಕಂಟ್ರಿ ಪ್ಲಾನಿಂಗ್ ಪ್ರಕಾರ ಇಲ್ಲ, ಇನ್ನು ಮುಂದಕ್ಕೆ ಕೂಡ ರೀತಿ ಬರ್ಬೇಕಂತ. ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಅಂತ ಬಂದು ಹೇಳಿದ್ರು, ಹಿಂದೆ ಮಾಡಿದೆಲ್ಲ ಇಲ್ಲಿ ಈಗ ಅದನ್ನೆಲ್ಲ ಕ್ಯಾನ್ಸಲ್, ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಎಂಬ ಆದೇಶವೂ ಕೂಡ ಆಯ್ತು. ಮತ್ತೆ ಅದನ್ನು ಹಿಂದಿನಕ್ಕೆ ತೊಂದರೆ ಆಗುದು ಬೇಡ ಅಂತ ಹೇಳಿ ನಿಲ್ಲಿಸಿ ಇದಕ್ಕೆ ಏನಾದ್ರು ಪರಿಹಾರ ಕಾಣ್ಬೇಕಂತ ಹೇಳಿ ಬಹಳ ಸಮಯ ಆಗಿ ಸೊ ಒಂದೊಂದು ಕಾನೂನು ಅವತ್ತಿನಿಂದ 1961 ಪ್ಲಾನ್ ಪ್ರಕಾರವೇ ನಾವೇನಾದ್ರು ಎಲ್ಲರೂ ಕೂಡ ಅನುಷ್ಠಾನ ಮಾಡಿಕೊಂಡು ಬರ್ತಿದ್ರೆ ನಮ್ದು ಕೂಡ ಈಗ ವಿದೇಶದ ಫಾರಿನ್ ಸ್ಟೈಲ್ ಅಲ್ಲಿ ನಮ್ದು ಕೂಡ ದೇಶ ಇವತ್ತು ಇರ್ತಿತ್ತು. ಅಲ್ಲಿ ಅಲ್ಲಿ STP, ಕುಡಿಯೋ ನೀರಿಗೆ ವ್ಯವಸ್ಥೆ, ಅಥವಾ ನೀರು ಹೋಗ್ಲಿಕ್ಕೆ ಇವತ್ತು ನಮ್ಮ ವ್ಯವಸ್ಥೆ, ರಸ್ತೆಗಳ ಅಗಲೀಕರಣ ಎಲ್ಲ ಆಗುವಂತ ಪರಿಸ್ಥಿತಿ ಇತ್ತು. ಅವತ್ತಿಂದ ಯಾರು ಕೂಡ ಜನಸಾಮಾನ್ಯರು ಯಾರು ಫಾಲೋ ಕೂಡ ಮಾಡ್ಲಿಲ್ಲ, ಅದು ಅನುಷ್ಠಾನ ಕೂಡ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ನಾವೆಲ್ಲ ಈಗ ಅನ್ಡಿಕ್ಲೇರ್ಡ್ ಸ್ಲಮ್ ಆಗುವಂತ ಪರಿಸ್ಥಿತಿ ಆಗಿದೆ. ನಗರ ಮಟ್ಟ ಕೂಡ it is undeclared slum ಅಂತ ಒಂದು ಪರಿಸ್ಥಿತಿ ಇದೆ. Why Mysuru is beautiful city? ಮೈಸೂರಲ್ಲಿ ಯಾಕೆ ನೀವು ಹೋದಾಗ ಅಲ್ಲಿ ಪರಿಸ್ಥಿತಿ ನಮ್ಗೆ ಬೇರೆ ಕಾಣ್ತದೆ. ಈಗಲ್ಲ, ಮೈಸೂರು ಆದ್ರೆ ಆವಾಗ ಮಾಡಿದ್ರು. ಆಕ್ಚುಲಿ ಅರ್ಬನ್ ಡೆವಲಪ್ಮೆಂಟ್ ಕಾನ್ಸೆಪ್ಟ್ ಅವರದು. ನಾನು ಮಿನಿಸ್ಟರ್ ಇದ್ದಾಗ I have told, ನಮ್ಮ ಈ ಅರ್ಬನ್ ಡೆವಲಪ್ಮೆಂಟ್ ಡೇ ಇದೆಯಲ್ಲ, we should call Nalvadi Krishnaraja ಹೆಸರಲ್ಲಿ ಮಾಡ್ಬೇಕು. ಅವರು ನಾಲ್ವಡಿ ಕೃಷ್ಣರಾಜ ಅಲ್ಲ, ಒಡೆಯರು. ಅವತ್ತಿನ ಕಾಲದಲ್ಲಿ ಹೇಗೆ ನಮ್ದು ಸಿಟಿ ಡೆವಲಪ್ಮೆಂಟ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ರು. ಇಷ್ಟು ರಸ್ತೆ, ಅದಕ್ಕಾಗಿ ಇವತ್ತು ಅಲ್ಲಿ ಈ ರಸ್ತೆ ಇಷ್ಟು ಅಗಲ ಯಾಕಿದೆ ಇವತ್ತು? ಏನಾದ್ರೂ ಅವತ್ತು ರಾಜ್ಯ ಆ ಆಲೋಚನೆ ಮಾಡಿಕೊಂಡು ಆ ಬೋರ್ಡ್ ಮಾಡಿ ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಿದ್ರೆ ಇವತ್ತು ಅಂತ ಸುಂದರವಾದ ಮೈಸೂರು ನಗರ ಇವತ್ತು ಪರಿಸ್ಥಿತಿ ಏನಾಯ್ತು ನಮ್ಮ ಹೇಗಾಗ್ತಿದ್ರೆ ಯಾರು ಕೂಡ ಹೋಗ್ತಾರೆ ಹೇಳ್ತಿರ್ಲಿಲ್ಲ. ಸೊ ಎಲ್ಲರಿಗೂ ಇದನ್ನು ಅರ್ಥ ಮಾಡಿಕೊಳ್ಳುವಂತ ಪರಿಸ್ಥಿತಿ. ಜನಸಾಮಾನ್ಯರು ಕೂಡ ಭವಿಷ್ಯದ ದಿನಕ್ಕೆ ಡೆವಲಪ್ಮೆಂಟ್ ಗೆ ಸಹಕಾರ ಕೂಡ ಕೊಡುವಂತ ವಿಚಾರ ತಾಗಬೇಕು. ಆದ್ರೆ ಸರ್ಕಾರ ಮತ್ತು ಇಲಾಖೆ ಒಂದು ಕಾನೂನು ಮಾಡುವಾಗ ಭವಿಷ್ಯದ ಆಲೋಚನೆ ಇಟ್ಟುಕೊಂಡು ಕೆಲವೊಂದು ಕಾನೂನು ಮಾಡ್ತವೆ. ಮಾಡದ ಸಂದರ್ಭದಲ್ಲಿ ಕೆಲವು ಹೆಚ್ಚು ಕಮ್ಮಿ ವಿಚಾರಗಳು ಇವತ್ತು ಬರ್ಬೋದು. ಅದನ್ನ ಹೇಗೆ ಬಗೆಹರಿಸಬೇಕಂತೇಳಿ ನೀವು ಕೂತ್ಕೊಂಡು ಚರ್ಚೆ ಮಾಡ್ಲಿಕ್ಕೆ ಬಹುಶಃ ನಾವು ಇವತ್ತು ನಮ್ಮ ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಗಳನ್ನು ಎಲ್ಲ ಜಿಲ್ಲಾಧಿಕಾರಿಗಳು, ಸಿಇಒ ಮತ್ತು ಎಲ್ಲ ನಮ್ಮ ಅಧಿಕಾರಿ ಕೂತ್ಕೊಂಡಿದ್ದಾರೆ. ಅದಕ್ಕಾಗಿ ನಿಮ್ ಕೂಡ ಅಲ್ಲಿ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಏನಂತ ಹೇಳಿ ಪ್ರತಿಯೊಂದು ಗ್ರಾಮ ಪಂಚಾಯತ್ ಮತ್ತು ನಮ್ಮ ವ್ಯಾಪ್ತಿಯಲ್ಲಿ ಕೆಲವು ಗೊತ್ತಿದೆ. ಮತ್ತು ನೀವೆಲ್ಲರೂ ಕೂಡ ಬೇರೆ ಬೇರೆ ಗ್ರಾಮ ಪಂಚಾಯತ್ ಕೂಡ ನಿಮ್ಮ ಸಮಸ್ಯೆ ಎಲ್ಲ ಒಂದೇ ಆಯ್ತಾ ಅಲ್ಲಿ. ಸೊ ಇಲ್ಲಿ ನಾವು ನಿಮ್ಮನ್ನು ಕರೆದದ್ದು ಎಲ್ಲ ನೀವು ಎದ್ದು ಮಾತಾಡ್ಲಿಕ್ಕಲ್ಲ, ಬೇರೆಯವ್ರು ಮಾತಾಡೋದು ಕೇಳಿಕೊಂಡು ನಿಮ್ಮಲ್ಲಿ ಹೋಗಿ ಅದಕ್ಕೆ ಪರಿಹಾರ ಸೂಕ್ತ ವ್ಯವಸ್ಥೆ ಹೇಳಿದನ್ನೇ ಇಲ್ಲಿ ಯಾರು ಕೂಡ ಹೋಗ್ಬೇಡಿ. ಯಾರಾದ್ರೂ ಕೆಲವೊಂದು ವಿಚಾರದ ಬಗ್ಗೆ ಮಾಹಿತಿ ಇದ್ರೆ ಆ ವಿಚಾರ ತಕೊಳ್ಳಿ. ಎರಡನೇದು, ಬಹಳಷ್ಟು ಮಂದಿ ಇವತ್ತು ಅರ್ಜಿ ಹಾಕಿದ್ದಾರೆ, ಬಹಳಷ್ಟು ಪೆಂಡಿಂಗ್ ಇಲ್ಲಿ ಇತ್ತು. ಕೇಳಿದ್ರೆ ಬೇರೆ ಬೇರೆ ರೀಸನ್ ಹೇಳ್ತಾರೆ ಆಯ್ತಾ. ಅದಕ್ಕೆ ಯಾವ್ದಲ್ಲಿ ಪೆಂಡಿಂಗ್ ಇದೆ, ಅದು ಮುಂದೆ ಯಾಕೆ ಪೆಂಡಿಂಗ್ ಆಗಿದೆ ಅಂತ ಹೇಗೆ ನೋಡ್ಕೊಳ್ಬೇಕಂತ ಹೇಳಿ ನಾವು ಯಾರು ಅರ್ಜಿ ಕೊಟ್ಟಿದ್ದ ಅವರು ಕೂಡ ಕರ್ಲಿಕ್ಕೆ ಕೇಳಿದ್ದೇವೆ. ಕರೆದಿದ್ದೀರಾ?
ಸರ್, ಅದು ನಾವು ಸ್ಪೆಸಿಫಿಕ್ ಆಗಿ ಹೇಳಿರಲಿಲ್ಲ ಸರ್. ದಯವಿಟ್ಟು ಇವತ್ತು ಅದನ್ನ ಒಂದು ರೂಲ್ ಮಾಡ್ತಾ ಇದೀವಿ ಸರ್, ಸರ್ಕ್ಯುಲರ್. ಅವರು ಅವರಲ್ಲಿ ಎಷ್ಟು ದಿನ ಇಟ್ಕೋಬೇಕು, ಪಂಚಾಯತ್ ಅವರಿಂದ ನಮ್ಮ IDTP ಬಂದ್ಮೇಲೆ ಅವ್ರು ಎಷ್ಟು ದಿನದಲ್ಲಿ ಕ್ಲಿಯರ್ ಮಾಡ್ಬೇಕು, ಸಪೋಸ್ ಇನ್ಸಫಿಷಿಯಂಟ್ ಡಾಕ್ಯುಮೆಂಟ್ ಇದ್ರೆ ಎಷ್ಟು ದಿವಸದೊಳಗೆ ಅವ್ರು ಎಂಡಾರ್ಸ್ಮೆಂಟ್ ಕೊಡ್ಬೇಕು ಅಂತ ಹೇಳ್ತೀವಿ ಸರ್, ಹೇಳ್ತಿದ್ವಿ ಸರ್. ಅದು ಒಂದು ಕ್ಲಾರಿಟಿ ಕೊಡ್ತೀವಿ ಸರ್.
ಯಾರು ಸ್ಪೆಸಿಫಿಕ್ ಟೈಮ್ ಫಿಕ್ಸ್ ಮಾಡ್ಬೇಕು.
Yes sir.
ಮಾಡದಿದ್ದರೆ ಕೆಲಸ ಮಾಡದಲ್ಲಿ ಆ ಸಂಬಂಧಪಟ್ಟ ಅಧಿಕಾರಿ ಮೇಲೆ ಆಕ್ಷನ್
ಆಕ್ಷನ್ ಕ್ರಮಕ್ಕೂ ನಾವು ಮಾಡ್ತಾ ಇದ್ದೀವಿ.
ಇಲ್ಲಿ ಎರಡು ಸಮಸ್ಯೆ ನಾನು ಹೇಳ್ಬೇಕಾದ್ರೆ, ಒಂದು ಡಾಕ್ಯುಮೆಂಟ್ ಕರೆಕ್ಟ್ ಕೊಟ್ಟರು ಕೂಡ ಇಲ್ಲಿ ಪೆಂಡಿಂಗ್ ಇರ್ತದೆ. ಅದು ಎಲ್ಲಿ ಪೆಂಡಿಂಗ್, ಇಲ್ಲಿ ಪೆಂಡಿಂಗ್ ಇದ್ದದ, ಇವರು ಈ ಆಫೀಸಲ್ಲಿ ಪೆಂಡಿಂಗ್, ಇವರು ವಿಡಿಯೋ ಕಲಿಸಿದ್ರು ಅಂತೇಳಿ ಯಾರು ಕೂಡ ಏನ್ ಮಾಡಿ ನೋಡಿ, ಗ್ರಾಮೀಣ ಮಟ್ಟದಲ್ಲಿ ಇರುವವರೆಲ್ಲ ಪೂರ್ ಪೀಪಲ್ ಏನಂತ ವಯಸ್ಸಾದ ಹೇಳಿದಾಗೆ ಇದೆಲ್ಲ ಕೂಡ ಅವ್ರಿಗೆ ಎಲ್ಲಿ ಅಂತ ಹೋಗುದು ಕ್ಲಾರಿಟಿ ಬೇಕಲ್ಲ ಆ ಇದಕ್ಕೆ. ಸೊ ಅದಕ್ಕೆ ಇದೊಂದು ಸ್ಟ್ರೀಮ್ ನಮ್ಮ ಕೆಲಸ. ಆಮೇಲೆ ಏನು ಹೇಳಿ ಕೇಳಿ ಸರ್.
ಅದಕ್ಕೆ ಪೂರಕವಾಗಿ ಸರ್, ಈಗ ನಾವು ಇವರು ಹೇಳಿದೆಲ್ಲ ಸಬ್ಮಿಟ್ ಮಾಡ್ತೇವೆ, ಎಲ್ಲ ಮಾಡಿದೆ ಪಾರ್ಟ್ ಜನರು ಹೋಗಿ ಅವರದ್ದು ADLR sketch ಒಂದು ಪ್ಲಾಟಿಂಗ್ ಆದರೆ ಕನ್ವರ್ಷನ್ 11 ಅಲ್ಲದೆ ಪ್ಲಾಟಿಂಗ್ ನಕ್ಷೆ ಇಟ್ಟರೆ ADLR sketch ಬೇಕಂತಾರೆ. ಆ ADLR sketch ಅನ್ನು ಸಮೇತ ಸಬ್ಮಿಟ್ ಮಾಡ್ತಾರೆ. ಮತ್ತೆ ಕನ್ವರ್ಷನ್ ಕೊಡುವುದು ಒಂದ LRT ಆದ್ರೆ DC, ಇಲ್ಲದೆ ವರ್ಗ ಆದ್ರೆ ತಹಸೀಲ್ದಾರ್. ಅದೆಲ್ಲವನ್ನು ಇಟ್ಟರೆ ಮತ್ತೆ ಇವರ ಆಫೀಸಿನಿಂದ ಆ ಫೈಲ್ ADLR ಆಫೀಸಿಗೆ ಹೋಗಿ ಅಲ್ಲ, ಅಲ್ಲ ಸರ್, ಪ್ರಧಾನ ಕಾರ್ಯದರ್ಶಿ ಇರುವ ಕಾರಣ ನಾವು ಗಮನಕ್ಕೆ ತರುವುದು ಅದರ ಅನಿವಾರ್ಯತೆ ಉಂಟಾ?
ಆಯ್ತು, ಸ್ಟಾರ್ಟಿಂಗ್ ಬರುವ ಈಗ. Come to the point. ಆಯ್ತಪ್ಪ. ಈಗ ಬರುವ ನೀವು ಡೈರೆಕ್ಟ್ ಅಲ್ಲಿ ಜಂಪ್ ಮಾಡಿದ್ರೆ ಆಗ್ತದಾ?
ಸರ್.
ಈಗ ಫಸ್ಟ್ ಏನ್ ಕೇಳಿದ್ದಾರೆ, ಅಪ್ಲಿಕೇಶನ್ ಕೊಡ್ಲಿಕ್ಕೆ ಏನಾರ ನಿಮ್ದು ಅದೇ ಕಂಡೀಷನ್ ಅಂತ ಹೇಳಿ. ಅದನ್ನ ನೆಕ್ಸ್ಟ್ ಪಾಯಿಂಟ್ ಹೇಳಿ ಹೋಗುವ ನೆಕ್ಸ್ಟ್ ಈಗ.
ಸರ್, ಈಗ ತಾಲೂಕ್ ಪಂಚಾಯತ್ ನಲ್ಲಿ ಇವರು ವಾರಕ್ಕೆ ಒಂದು ಸಾರಿ ಬಂದು ಇಷ್ಟರವರೆಗೆ ಎಲ್ಲಾದ್ರೂ ಬಂದಿದ್ದಾರಾ?
ಯಾವುದು?
ನಗರ ಇದು ADTP ಆಫೀಸಿಗೆ ಅರ್ಜಿ ಕೊಡುವವರು ವಿಡಿಯೋ ಇಂದ ಅಲ್ಲಿ ಇಒಗೆ ವರ್ಗಾವಣೆ ಮಾಡಿ ನಾವು ಅಲ್ಲೇ ಒಂದು ಆಫೀಸಲ್ಲಿ ಎಲ್ಲಾ ಸ್ಕ್ರೂಟಿನಿ ಮಾಡ್ತೇವೆ ಅಂತ ಹೇಳಿದ್ರು. ಇಷ್ಟರವರೆಗೆ ತಾಲೂಕ್ ಪಂಚಾಯತ್ ಅಲ್ಲಿ ಇಷ್ಟರವರೆಗೆ ಏನಾದ್ರೂ ಒಂದು ಅದಾಲತ್ ಟೈಪ್ ಅಥವಾ ಏನಾದ್ರೂ ಒಂದು ಅರ್ಜಿದಾರರ ಕರೆಸಿ ಅಲ್ಲಿ ಇತ್ಯರ್ಥ ಮಾಡಿದ್ದಾರಾ?
ತಾಲೂಕು ಆಫೀಸಲ್ಲಿ
ಒಂದಾದರೂ ಆದ್ರೆ ಸರ್, ಒಂದಾದರೂ ಆಗಿದೆ ಸರ್. ಒಂದರ ಒಂದು.
ಆಯ್ತು, ಹೇಳಿ.
ಸ್ವಾತಿ ಅವರೇ, ಕೂತ್ಕೊಂಡು ಮೈಕ್ ಆನ್ ಮಾಡಿ. ನೀವು ಹೇಗೆ ಮಾಡ್ತೀರಿ ಒಂದ್ಸರಿ ಹೇಳಿ.
ನಮಸ್ತೆ ಸರ್. ಸರ್, ಆಕ್ಚುಲಿ ಇವಾಗ ಅದಾಲತ್ನ ಸುಳ್ಯ ಯೋಜನಾ ಪ್ರಾಧಿಕಾರ ವತಿಯಿಂದ ಅಲ್ಲಿ ಮಾಡಿದ್ದೀವಿ ಸರ್. ಅದಾದ್ಮೇಲೆ ಬೇರೆ ಎಲ್ಲ ವರ್ಕ್ಶಾಪ್ ಗಳೆಲ್ಲ ಮಾಡಿದ್ದೀವಿ ಸರ್. PDOಸ್ಗೆ ಹೇಗೆ ಫೈಲ್ಸ್ ಗಳನ್ನ ಹೇಗೆ ಅಪ್ಲಿಕೇಶನ್ಸ್ ಕಲೆಕ್ಟ್ ಮಾಡ್ಬೇಕು, ಯಾವ್ಯಾವ ಡಾಕ್ಯುಮೆಂಟ್ಸ್ ನ ತಗೊಳ್ಬೇಕು, ಯಾವ್ಯಾವ ಫಾರ್ಮ್ಸ್ ನ ಸಬ್ಮಿಟ್ ಮಾಡ್ಬೇಕು, ಎಲ್ಲದೂ ಟ್ರೈನಿಂಗ್ ಕೊಡ್ತೀವಿ.
Workshop and training ಅವ್ರು ಹೇಳ್ತಾ ಇರೋದು ಕಂಟಿನ್ಯೂಸ್ ಪ್ರಾಸೆಸ್.
Yes.
So continuous ಆಗಿ ಅವ್ರು ತಾಲೂಕ್ ಪಂಚಾಯತ್ಗೆ ಯಾರು ಬರ್ತಾ ಇದ್ರು, ಯಾರು ಹೇಳಿ ನಿಮ್ಮಲ್ಲಿ?
ಈಗ ನಿಮ್ಮಲ್ಲಿ ಏನಿದೆ ಕಾನೂನು ಪ್ರಕಾರ ರಿಸೀವ್ ಮಾಡಿ ಒಂದು ವಾರಕ್ಕೆ ಒಬ್ರು ಯಾರಾದ್ರೂ ತಾಲೂಕು ಪಂಚಾಯತಿಗೆ ಹೋಗಿ ಅದು ಆ ವೆಹಿಕಲ್ ಅಲ್ಲಿ ಕ್ಲಿಯರ್ ಮಾಡ್ಬೇಕಂತ ಆದೇಶ ಇದೆ. ಉಳ್ಳಾಲ ತಾಲೂಕಿಗೆ ನೀವು ಯಾರು ಹೋಗಿದ್ದೀರಿ?
ಆ ರೀತಿಯಲ್ಲಿ ಒಂದಾದ್ರೂ ಒಂದಾದ್ರೂ ಆಗಿದೆ, ಆ ರೀತಿ.
ಒಮ್ಮೆ ಆದ್ರೂ ಹೋಗಿದ್ರಾ? ಎಷ್ಟು ವರ್ಷ? ಒಂದರ ವರ್ಷ ಆಯ್ತಲ್ಲ, ಒಮ್ಮೆ ಆದ್ರೂ ನೀವು ಹೋಗಿದ್ದೀರಾ? ಈಗ ನಾನು ಹೇಳಿ ಕೇಳಿ.
ತಂದ್ಕೊಡ್ತಾರೆ.
ಈಗ ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಮಂಗಳೂರು, ಉಳ್ಳಾಲ, ಮೂಡಬಿದ್ರಿ, ಮುಲ್ಕಿ ಈ ನಾಲ್ಕನ್ನು ಮಂಗಳೂರು ಆಫೀಸಲ್ಲೇ ಕ್ಲಿಯರ್ ಕಲೆಕ್ಟ್ ಮಾಡಿ ಅಲ್ಲೇ ಕ್ಲಿಯರ್ ಮಾಡೋದು ಮಾಡಿದ್ದಾರೆ. ಬಂಟ್ವಾಳ ಮತ್ತು ನಮ್ಮ ಪುತ್ತೂರು ಮತ್ತು ಸುಳ್ಯ ದೂರ ಇದ್ದಾರೆ, ಬಂಟ್ವಾಳ ಅಲ್ಲಿಗೆ ಹೋಗುದು. ಇಲ್ಲಿ ಅದನ್ನು ಮ್ಯಾನೇಜ್ ಮಾಡೋದಂತೆ ಇಲ್ಲಿ ಒಂದು ವಿಚಾರ. ಈಗ ನೆಕ್ಸ್ಟ್.
ಪರ್ಫೆಕ್ಟ್ಲಿ 94 ಇಲ್ಲ ಅಂತ ಹೇಳಿ.
ಸಿಸ್ಟಮ್ ನಲ್ಲಿ ಬಂದಾಗಿದೆ ಅಂತ ಕೂಡ ಕ್ಲೋಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಯಾವ ಪಂಚಾಯತಿಯಲ್ಲಿ ಕೊಡುದಿಲ್ಲ.
ಯಾವ ಪಂಚಾಯತಿಯಲ್ಲಿ
ಯಾವ ಪಂಚಾಯತಿಯಲ್ಲಿ
ಮಾತಾಡಿದ್ರೆ ಯಾಕೆ ಮತ್ತೆ ಮತ್ತೆ ಮಾತಾಡ್ತೀರಿ ನೀವು? ಮಾತಾಡಬೇಡಿ. ಇಲ್ಲಿ ವಿಷಯ ಏನು? 94C ಅಲ್ಲಿ ಹಕ್ಕುಪತ್ರ ಕೊಟ್ಟಿದ್ದಾರೆ.
ಹೌದು.
ಅವ್ರು 9/11 ತಗೊಳ್ಳುವಾಗ ಸಮಸ್ಯೆ ತೆಗೋದ್ರಂತ ಪ್ರಶ್ನೆ ಅಲ್ವಾ? ಆಯ್ತು, ಸುಮ್ಮನೆ ಕೂತ್ಕೊಳ್ಳಿ.
100% ಅನಗತ್ಯ ತುಂಬಾ time waste.
You tell me what
Revenue department clearance ಯಾಕೆ ನಗರಾಭಿವೃದ್ಧಿಯಿಂದ ತಗೊಳ್ಬೇಕು? ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಅವರು ಸೈಟ್ ಅಲ್ಲಿ ಅವರಿಗೆ ವಿಲೇಜ್ ಅಕೌಂಟ್ ಅಲ್ಲಿ ಎನ್ಕ್ವೈರಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅದೊಂದು. ಎರಡನೇದು,
ಅಲ್ಲ, ನೀವ್ ಹೇಳೋದು ಕನ್ವರ್ಷನ್ ಆಗುವಾಗ ರೆವಿನ್ಯೂ ಮೂಡದವರು.
ಯಾಕೆ ಬೇಕಂತ ಹೇಳಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಫೈನಲ್. ಎರಡನೇದು, ಏಕ ನಿವೇಶನ ಆದ ಮೇಲೆ 9/11 ಆದ ಮೇಲೆ ಮನೆ ಲೈಸೆನ್ಸ್ ಪುನಃ ನಾವು ಮೂಡಕ್ಕೆ ಹೋಗ್ಬೇಕು, ಮೂಡಕ್ಕೆ 4 ಸರ್ತಿ ಹೋಗ್ಬೇಕು. ಅವ್ರಿಗೆ ಕಾರಣ ಏನ್ ಹೇಳ್ತಾರೆ ಗೊತ್ತುಂಟ? ನಾನು ಅವ್ರಿಗೆ ಕೇಳಿದಕ್ಕೆ ಅಲ್ಲಿ ಪಂಚಾಯತ್ ಅಲ್ಲಿ ಇಂಜಿನಿಯರ್ಗಳಿದ್ದಾರೆ ಇಲ್ಲ ಅಂತ ಹೇಳ್ತಾರೆ. ಜಿಲ್ಲಾ ಪಂಚಾಯತ್ ವರ್ಕಿಂದ ತಾಲೂಕ್ ಪಂಚಾಯತ್ ವತಿಗೆ ಇಷ್ಟು ಕಾಮಗಾರಿಗಳು, ಇಷ್ಟು ಎಫಿಷಿಯಂಟ್ ಇಂಜಿನಿಯರ್ಗಳು ಜಿಲ್ಲಾ ಪಂಚಾಯತ್ ವತಿ, ಜಿಲ್ಲಾ ಪಂಚಾಯತ್ ಇಲಾಖೆ, ಪಂಚಾಯತ್ ಇಲಾಖೆಯಲ್ಲಿದ್ದಾರೆ. ಇವರ ಕಾರಣ ಕೊಡೋದು. ಅದಕ್ಕಾಗಿ ಆ ಮನೆ ಲೈಸೆನ್ಸ್ ಪಂಚಾಯತ್ ಲೆವೆಲ್ ಅಲ್ಲಿ ಪಂಚಾಯತ್ ಕೊಡಬೇಕು.
ಪಂಚಾಯತ್ ಕೊಡ್ಬೇಕು. ಈ
ಮತ್ತೆ ಮೂರ ಖಾಲಿ ಏಕನಿವೇಶನ ಮಾಡಿಕೊಳ್ಳಿ ಅವರು. ಏಕನಿವೇಶನ ಮಾಡೋದ್ರಲ್ಲಿ ಯಾವುದೇ ಅಭ್ಯಂತರ ಇಲ್ಲ. ಏಕನಿವೇಶನ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. 9/11 ಕೊಡೋದ್ರಲ್ಲಿ, ಮನೆ ಲೈಸೆನ್ಸ್ ಕೊಡೋದ್ರಲ್ಲಿ ಮತ್ತೆ NOC ಮೂಡದಿಂದ ಬೇಡ. ಅದನ್ನು ಕಿತ್ತೋಗಿದೆ. ಅದರಲ್ಲಿ ಬಹಳ ಕಿರುಕುಳ.
100 ಸಲ ಹೋಗ್ಬೇಕಲ್ಲಿ.
ನಾಲ್ಕು ನಾಲ್ಕು ಸತಿ ಹೋಗ್ಬೇಕು, 4 ತಿಂಗಳು 8 ತಿಂಗಳು ತಗೊಳ್ತಾರೆ ಅವರು.
ಪಾಪದವ್ರು ಮನೆ ಕಟ್ಟುವುದಾದ್ರೆ ಅಲ್ಲಿ ಹೋಗ್ಬೇಕು ಸರ್.
ಈಗ
ನಾವು ಬೀಚ್ ರೋಡ್ಗೆ ಹೋಗಿ ಹೋಗಿ ಸಾಕಾಗ್ತದೆ.